ತಮ್ಮ ಹೆಸರು ನಮ್ಮ ಹೆಸರು ಅಶೋಕ್ ಹೇಳಿ ಸರ್ ಇದು ಯಾರ್ ಪ್ಲಾಟ್ ಇದು ಮಲ್ಲ ಸಾರ್ಜನ್ ಗೌಡರ್ ಅಂತೇಳಿ ಸರ್ ಗುಡಿನ ಕೊಪ್ಪ ಇದು ಇದು ಎರಡನೇ ಬಾರಿ ಎರಡನೇ ವರ್ಷ ಸರ್ ಇದು ನಮ್ಮದು ಪ್ರಾಡಕ್ಟ್ ಅನ್ನು ಯೂಸ್ ಮಾಡ್ತಾ ಇರೋದು ನಮ್ಮ ಅವರು ನವರಾತ್ರಿ ಇದಕ್ಕೆ ಅವರು ಹತ್ತು ದಿನ ಅವರು ಮಾತಾಡಲ್ಲ ಸರ್ ಯಾರ್ ಕಡೆ ಉಪವಾಸ ಸರ್ ಅವರು ಡೈಲಿ ಪೂಜೆ ಮಾಡ್ತಾರೆ ನಾನು ಕಳೆದ ಎರಡೇ ಮೂರನೇ ದಿನ ಹಿಂದೆ ಸರ್ ನಾನು ಕೇಳಿದವ್ರ ಈ ತರ ಹಿಂಗ ಬರ್ತಾರೆ ನಮ್ ಸಾರು ಹಿಂಗ್ ಶೂಟಿಂಗ್ ಮಾಡಕ್ ಅಂತೇಳಿ ನೀವೊಂದು ಬಂದ್ ಮಾಡ್ಕೊಂಡವ್ರಪ್ಪ ಇರಲ್ಲ ನನ್ ನನ್ ಪರ್ವ ನೀನ ಮಾತಾಡುವ ನೀನ್ ಏನ ಕೊಟ್ಟಿ ಅಂತ ಗೊತ್ತಲ್ಲ ನೀನ ಮಾತಾಡಬಹುದು ಏನೇನು ಎರಡು ವರ್ಷದಿಂದ ಏನೇನು ನಡೀತಾ ಇದೆ ಸರಿ ಇದು ನಾವು ಬರೋದಕ್ಕಿಂತ ಮುಂಚೆನೇ ಬರೇ ಮನೆ ಗೊಬ್ಬರ ಈ ತರದೊಂದು ತಿಪ್ಪೆ ಗೊಬ್ಬರ ಶಗಣಿ ಗೊಬ್ಬರ ಒಂದು ಊಡಾರ್ ಸರ್ ಅವರು ಬೇರೆ ಯಾವ್ದೋ ತರದ ಪರ್ಟಿಲೈಸರ್ ಅವ್ನ ಯಾವ್ದು ಹಾಕಲ್ಲ ಸರ್ ಈಗಲೂ ಹಾಕಲ್ಲ ಅವರು ನಾವು ಕರ ಕಳೆದ ಎರಡನೇ ವರ್ಷದಿಂದ ಇದು ನಮ್ಮ ತಂತ್ರಜ್ಞಾನದಲ್ಲಿ ವರ್ಷಕ್ಕೆ ಎರಡು ಡೋಸ್ ಕೊಡ್ತಾರ ಸರ್ ಅವರಿಗೆ ಎರಡು ಡೋಸ್ ಕೊಡ್ತಾರೆ ಕೊಡಬೇಕು ಆದರೆ ಅವ್ರು ಎರಡು ಡೋಸ್ ಕೊಟ್ಟಿದ್ದಾರೆ ಡೋಸ್ ಕೊಟ್ಟರು ಇಷ್ಟೆಲ್ಲ ಅಡಿಕೆ ಚೆನ್ನಾಗಿದೆಯಲ್ಲ ಇದ್ರ ಬಗ್ಗೆ ಅವರ ಅಭಿಪ್ರಾಯ ಏನು ತುಂಬಾ ಖುಷಿ ಮಾಡ್ತಾರೆ ಸರ್ ಏನಿದು ಎಷ್ಟು ಎಕರೆ ಜಮೀನಿದೆ ಇದು ಹನ್ನೆರಡು ಎಕರೆ ಇದೆ ಸರ್ ಹನ್ನೆರಡು ಎಕರೆ ಎಷ್ಟು ರೇಟಿಗೆ ಇದು ಆಗ್ತಾ ಇದೆ ಇದೊಂದು ಲಕ್ಷದ ಮೇಲೆ ಸರ್ ಅದು ಲಕ್ಷದ ಅಡಿಕೆ ಅವರೇ ಮಾಡ್ತಾರ ಅಥವಾ ಕೇಣಿ ಕೊಡ್ತಾರೆ ಬಂದ್ರೆ ಐವತ್ತು ಲಕ್ಷದ ಮೇಲೆ ಕೊಡ್ತೀನಿ ಇಲ್ಲಾಂದ್ರೆ ನಾವು ಮಾಡಿದ್ರೆ ಆರಾಮಸ ಐವತ್ತೈದರಿಂದ ಅರವತ್ತು ಲಕ್ಷ ಕಾಣುತ್ತೆ ನಾವ್ ರಿಸಿಗೆ ಅದನ್ನ ನಾವು ಮಾಡ್ಕಂತ ಅಂತ ಹೇಳ್ತಾರೆ ಅವ್ರಿಗೆ ಏನು ಬದಲಾವಣೆ ಹಂಚಿದೆ ಇಲ್ಲ ಸರ್ ಕಳೆದ ಎರಡನೇ ಎರಡು ವರ್ಷದ ಹಿಂದಕ್ಕೆ ಈಗಲಕ್ಕೂ ತುಂಬಾ ಬದಲಾವಣೆ ಆಗಿದೆ ಸರ್ ತೋಟದಲ್ಲಿ ಇಲ್ಲಿ ಈ ಭಾಗದೊಳಗೆ ಈ ಟೈಪ್ ಅಡಿಕೆ ಇದೇನಾ ಇದು ಯಾಕೋ ಒಂದ್ ಸ್ವಲ್ಪ ಹೆಚ್ಚು ಅಡಿಕೆ ಕಾಣ್ತಾ ಇದೆ ಅಂತ ಅನ್ಸಂಗಲ್ಲ ಈ ಭಾಗದಲ್ಲಿ ಈ ತರ ಅಡಿಕೆ ನೋಡಕ್ ಕಾಣಲ್ಲ ಸರ್ ಎಲ್ಲ ಈ ವರ್ಷ ಕ್ಲೈಮೇಟ್ ಹೆಚ್ಚಿದೆ ಚೆನ್ನಾಗಿ ಅಡಿಕೆ ಇದೆ ಅಂತಂದ್ರೆ ಅಲ್ಲ ಗೊನೆ ನೋಡ್ರಿ ಅವೆಲ್ಲ ಹೆಂಗಿದೆ ಇದು ಎರಡು ಎರಡು ಡೋಸ್ ಸಾಯಿಲ್ ಸಾಯಿಲ್ ಅಪ್ಲಿಕೇಶನ್ ಕೊಡ್ತಾರೆ ಸರ್ ಅವರು ಎರಡು ಟೈಮು ಮೇಲ್ಗಡೆ ಸ್ಪ್ರೇ ಕೊಡ್ತಾರೆ ಸರ್ ಸ್ಪ್ರೇನು ಕೊಡ್ತಾರೆ ಟೈಮ್ ಕೊಡ್ತಾರೆ ಮಾರ್ಚ್ ತಿಂಗಳಲ್ಲಿ ಸರ್ ಅವ್ರದ್ದು ಫೈಟರ್ ಆಮೇಲೆ ಮತ್ತೆ ಬಾಫನ್ನು ಸ್ಪ್ರೇ ಹರಳು ಅಂತೇಳಿ ಸ್ಪ್ರೇ ನೆಕ್ಸ್ಟ್ ಜೂನ್ ತಿಂಗಳಲ್ಲಿ ಕೊಳೆ ಮುಂದೆ ಆಗಿರುತ್ತೆ ಕೊಳೆ ಬರಬಾರ್ದು ಅಂತ ಹೇಳ್ಬಿಟ್ಟು ಒಂದ್ಸತಿ ಫೈಟರ್ ಹೊಡೆಸ್ಬಿಡ್ತೇವೆ ಸರ್ ಅದಕ್ಕೆ ಒಂದ್ಸಲ ಫೈಟರ್ ಬಾಫು ಮಾಡ್ತಿರಿ ಮತ್ತೊಂದ್ಸಲ ಫೈಟರ್ ಅಷ್ಟೇ ಮಾಡ್ತೀವಿ ಭೂಮಿಗೆ ಏನು ಕೊಡ್ತೀರಿ ನೀವು ಇಲ್ಲೆಲ್ಲ ಇದಕ್ಕೆ ಐದ್ನೂರು ಗಿಡಗಳಿಗೆ ಸರ್ ಎರಡೂವರೆ ಲೀಟರ್ ಬಾಸ್ ಒಂದ್ ಲೀಟರ್ ಬಾಫು ಒಂದ್ ಕೆಜಿ ಸೇಲ್ರಿ ಸರ್ ಮತ್ತೆ ಈ ಕಂಪೋಸರ್ ಜೀವಾಮೃತ ಎರಡು ಒಂದೇ ಇದರಲ್ಲೇ ಮಿಕ್ಸ್ ಮಾಡ್ಬಿಟ್ಟು ಎಕರೆ ಎರಡರಿಂದ ಮೂರ್ ಬೇರೆ ಲೆಕ್ಕಕ್ಕೆ ಮಾಡ್ಬಿಟ್ಟು ಕೊಡ್ತಾರೆ ಸರ್ ಗಿಡಕ್ ಒಂದ್ ಲೀಟರ್ ಗಿಡಕ್ ಒಂದ್ ಲೀಟರ್ ಅಂದ್ರೆ ಡೈರೆಕ್ಟೇ ಜೀವ ಸರ್ ಈ ಈಗ ನೀವು ಈಗ ಎರಡೇ ಡೋಸಿಗೆ ಇಷ್ಟೆಲ್ಲ ಚೆನ್ನಾಗಾಗಿದೆ ಆಗಿದೆ ಇದಕ್ಕೆ ನಾಲ್ಕು ಡೋಸ್ ಹಾಕಬೇಕು ಅಂತಿದೆ ಈ ಸತಿ ಮಾಡ್ತ ಹೇಳ್ತಾರೆ ಸರ್ ಈಗ ರೈತರು ಒಪ್ಪ ಏನಂತಾರೆ ನಾಲ್ಕು ಮಾಡ್ತಾವಂತ ಅನ್ನ ಮತ್ತೆ ನಾಲ್ಕು ಡೋಸ್ ಹಾಕಿದ್ರೆ ಇನ್ನೂ ಇದರಲ್ಲಿ ನಿಮಗೆ ನಿಮ್ಮ ವೈಯಕ್ತಿಕ ನಿಮ್ಗೆ ನಾಕು ಡೋಸ್ ಹಾಕಿದ್ರೆ ಏನು ಹೆಂಗೆ ಆಗ್ತಿತ್ತು ಇದು ಇನ್ನೂ ಚೆನ್ನಾಗಿ ಬರ್ತಿತ್ತು ಅಂತ ನನ್ನ ಆಸೆ ಸರ್ ಇನ್ನೂ ಚೆನ್ನಾಗಿ ಬರ್ತಿತ್ತು ಹೌದು ಸರ್ ಈಗ ಅವರು ನಿಮ್ಮ ರೈತರು ತೃಪ್ತರ ಅದಾರ ಇದ್ದಾರೆ ತೃಪ್ತ ಸರ್ ಭಾಳ ಖುಷಿ ಅದಾರ ನಿಮಗೆ ಏನು ಅನ್ಸುತ್ತೆ ಈಗ ಎಲ್ಲ ನೀವು ಇಷ್ಟು ಪ್ಲಾಟ್ಗಳನ್ನು ಮಾಡಿಸಿ ಇಲ್ಲ ಸರ್ ಈ ಕಡೆ ಎಲ್ಲಾ ಈ ಭಾಗದಲ್ಲಿ ಭಾಳಷ್ಟು ತೋಟಗಳು ಎಕರೆಗೆ ಒಂದು ಲಕ್ಷ ಎರಡು ಲಕ್ಷಕ್ಕೆ ಹೋಗೋದೇ ಕಷ್ಟ ಸರ್ ಆತರ ಕೊಳೆ ಬಂದಿದೆ ಆ ಥರ ಹರಳು ಉದುರಾಗಿದೆ ಇವ್ರದ್ದು ತುಂಬ ಚೆನ್ನಾಗಿದೆ ಸರ್ ಈಗ ಓವರ್ ಆಲ್ ನೀವೆಲ್ಲ ಪ್ಲಾಟ್ಗಳನ್ನು ಗಳನ್ನು ಮಾಡಿಸಿರ್ಲಾ ಅದ್ರೊಳಗೆ ನಿಮಗೆ ಏನ್ ಅನ್ಸುತ್ತೆ ಎಲ್ಲ ಚೆನ್ನಾಗಿದೆ ಸರ್ ಎಲ್ಲ ರೈತರು ಎಲ್ಲ ರೈತರು ಸರ್ ಖುಷಿ ಇದಾರೆ ತಂತ್ರಜ್ಞಾನದ ಬಗ್ಗೆ ಜನರು ಏನ್ ಮಾತಾಡ್ಕೊಂತ ಖುಷಿ ಅದ ಮತ್ತೊಬ್ರಿಗೆ ಹೇಳದಕ್ ಅವ್ರವ್ರ ರಿಲೇಷನ್ ಅಲ್ಲಿ ಆತರದಲ್ಲಿ ಆ ಆತರ ಹೇಳಕೊಂತ ಅವ್ರ ಜೊತೆಗೆ ಎಕರೆ ಹಿಂಗೆ ಆ ಕಡೆ ಈ ಕಡೆ ಹೇಳ್ತಾ ಇರ್ತಾರೆ ಸರ್ ಖುಷಿ ಅನ್ಸುತ್ತೆ ಸರ್ ಮೊದಲಿಗೂ ನಿಮಗೂ ಈಗ ಏನು ರೈತರ ಜೊತೆ ನೀವು ಬರೀತಿರಲ್ಲ ಪ್ರಾರಂಭದೊಳಗೆಲ್ಲ ಹೆಂಗ ಅನಿಸ್ತಿತ್ತು ಈಗ ಹೆಂಗ ಅನಿಸ್ತದೆ ಪ್ರಾರ ಪ್ರಾರಂಭದಲ್ಲಿ ಸ್ಟಾರ್ಟಿಂಗ್ ಮಾಡುವಾಗ ಸ್ವಲ್ಪ ನಮಗೆ ಇದು ಹೆಂಗಪ್ಪ ಹೆಂಗಪ್ಪ ರಿಸಲ್ಟ್ ಅಂತ ಈಗ ರಿಸಲ್ಟ್ ನಮಗೆ ನಮಗೂ ತೃಪ್ತಿ ಅವರಿಗೆ ತೃಪ್ತಿ ತೃಪ್ತಿಲ್ಲ ಮಾಡೋದಕ್ಕೆ ಅಂತ ಖುಷಿ ಅನಿಸ್ತದೆ ಸರ್ ವೈಯಕ್ತಿಕ ನಿಮ್ಮ ತೋಟಕ್ಕೆ ನೀವು ಬಳಸ್ತಿರ್ಲಿಲ್ಲ ಅಲ್ಲಿ ಏನು ಕಂಡು ಬಂದ ಚೆನ್ನಾಗಿದೆ ಸರ್ ಅದು ನಮ್ಮದು ತೋಟ ಈಗ ಐದು ಐದು ವರ್ಷ ತುಂಬಿದೆ ಸರ್ ಅದು ಈ ವರ್ಷ ಸ್ಟಾರ್ಟ್ ಆಗಿದೆ ಸರ್ ಸ್ವಲ್ಪ ಅಷ್ಟನೇ ವರ್ಷದ ಸರ್ ಅದು ಚೆನ್ನಾಗಿದೆ ಸರ್ ಹೆಚ್ಚೇನಾದ್ರೂ ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲ ಸರ್ ಈ ತಂತ್ರಜ್ಞಾನ ಪ್ರತಿಯೊಬ್ಬರೂ ಬಳಸಿದ್ರೆ ತುಂಬ ಲಾಭದಾಯಕವಾಗಿ ಕೃಷಿ ಮಾಡ್ಬೋದು ಅಂತ ನನ್ನೊಂದು ಅಭಿ ಅಭಿಪ್ರಾಯ ಸರ್ ನಮಸ್ಕಾರ ನಮಸ್ತೆ ಸರ್